ಆತ್ಮೀಯರೇ ನಮಸ್ಕಾರ, ನಾನು Siddanna Dalawayi. ಇದೊಂದು ಅದ್ಭುತ, ಐತಿಹಾಸಿಕ ಮತ್ತು ಆಶ್ಚರ್ಯಕರ ಘಟನೆ. ಇದು ಕೇವಲ ಘಟನೆಯಲ್ಲ, ಇದೊಂದು ಪ್ರತಿಭಟನೆ. ಇದು ಕೇವಲ ಪ್ರತಿಭಟನೆಯಲ್ಲ, ಇದು ಯುವಶಕ್ತಿಯ ಕ್ರಾಂತಿ, ಯುವಶಕ್ತಿಯ ಉಗ್ರ ಆಕ್ರೋಶ, ಅನ್ಯಾಯದ ವಿರುದ್ಧದ ಬಿರುಗಾಳಿ ಮತ್ತು ಭವಿಷ್ಯದ ಕನಸುಗಳ ಜ್ವಾಲೆ. ಇಂದಿಗೆ ಎರಡ್ ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಚಾಣಕ್ಯ ಹೇಳಿದಂತ ಮಾತು, ಜಗತ್ತಿನಲ್ಲಿ ಸೋಲಿಸಲಾಗದ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಯುವಶಕ್ತಿ. ಇವತ್ತು ನಾನು ಮಾತನಾಡ್ತಾ ಇರೋದು ಕೂಡ ಆ ಯುವಶಕ್ತಿಗೆ ಸಂಬಂಧಿಸಿದ್ದು. ಯುವ ಸಮುದಾಯ ಎದೆ ಉಬ್ಬಿಸಿ ನಿಂತ್ರೆ ಎಂತ ಬಲಿಷ್ಠ ಸರ್ಕಾರಗಳು ಕೂಡ ಅದನ್ನು ತಡೆಯೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ನೇಪಾಳದಲ್ಲಿ ನಡೆಯುತ್ತಿರುವಂತ Z Generation ದಂಗೆ, Z Generation ದಂಗೆ. ಆತ್ಮೀಯರೇ, ಕೊನೆಯವರೆಗೆ ವಿಡಿಯೋವನ್ನ ವೀಕ್ಷಿಸಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋದ ಲಿಂಕ್ ಶೇರ್ ಮಾಡುವ ಶೇರ್ ಮಾಡೋದ್ರ ಮೂಲಕ ನಮ್ಮ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ವಿನಂತಿಸಿಕೊಳ್ತೇನೆ. ಹಿಮಾಲಯದ ತಂಪಾದ ವಾತಾವರಣದಲ್ಲಿ ಹೊತ್ತಿಕೊಂಡ ಹೋರಾಟದ ಬೆಂಕಿ ಇಂದು ಹಲವು ಶಕ್ತಿಗಳನ್ನು ಸುಟ್ಟು ಹಾಕಿದೆ. ನೇಪಾಳದ ದಂಗೆ ಇಡೀ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಸೋಷಿಯಲ್ ಮೀಡಿಯಾಗಳ ನಿಷೇಧದೊಂದಿಗೆ ಆರಂಭವಾದ ಈ ದಂಗೆ ಭ್ರಷ್ಟಾಚಾರ, ನೆಪೋಟಿಸಂ ಮತ್ತು ಆರ್ಥಿಕ ಅಸಮಾನತೆ ವಿರುದ್ಧದ ಹೋರಾಟವಾಗಿ ಬೆಳೆದು ನಿಂತಿದೆ. ಇದರಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೈದು ಜನ ಸಾವನ್ನಪ್ಪಿದ್ದಾರೆ. ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ನೀಡಿದ್ದಾರೆ. ಪಾರ್ಲಿಮೆಂಟ್ ಸೇರಿದಂತೆ ಸರ್ಕಾರಿ ಕಟ್ಟಡಗಳು ಹೊತ್ತಿ ಉರಿಯುತ್ತಿವೆ. ಆದ್ರೆ ಇದೆಲ್ಲ ಯಾಕೆ ನಡೆಯುತ್ತಿದೆ ಅಂತ ಗೊತ್ತಾಗ್ಬೇಕಾದ್ರೆ ನಮ್ಮ ಮನಸ್ಸನ್ನ ಸ್ವಲ್ಪ ಇತಿಹಾಸದ ಕಡೆಗೆ ತೆಗೆದುಕೊಂಡು ಹೋಗೋಣಂತೆ. ಈ Nepal ದೇಶ ಹಿಮಾಲಯದ ರಾಣಿ. ಹಿಮಾಲಯದ ರಾಣಿ ಅಂತ ಕರೆಸಿಕೊಳ್ಳುವ ಈ Nepal ಹಲವು ಶತಮಾನಗಳಿಂದ ರಾಜಪ್ರಭುತ್ವದ ಆಳ್ವಿಕೆಗೆ ಒಳಗಾಗಿದ್ದಂಥ ದೇಶ. ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಹದಿನೇಳುನೂರ ಅರವತ್ತೆಂಟರಲ್ಲಿ ಪೃಥ್ವಿ ನಾರಾಯಣ್ ಶಾ ಎಂಬ ಒಬ್ಬ ರಾಜನಿಂದ ಏಕೀಕರಣಗೊಂಡ Nepal ಎರಡ್ ಸಾವಿರದ ಎಂಟರವರೆಗೂ ಕೂಡ ರಾಜರ ಆಡಳಿತದಲ್ಲೇ ಇತ್ತು. ಆದ್ರೆ ಹತ್ತೊಂಬತ್ ನೂರ ತೊಂಬತ್ತರ ದಶಕದಲ್ಲಿ ಮಾವೋವಾದಿಗಳ ಚಳವಳಿ ಉಗ್ರ ಸ್ವರೂಪವನ್ನ ತಾಳುತ್ತದೆ. ಪ್ರಚಂಡ ನೇತೃತ್ವದ ಮಾವೋವಾದಿಗಳು ರಾಜ ಮನೆತನದ ವಿರುದ್ಧ ರಕ್ತಸಿಕ್ತ ಹೋರಾಟವನ್ನು ನಡೆಸ್ತಾರೆ. ಇದರಿಂದಾಗಿ ಸಾವಿರಾರು ಜನ ಸಾವಿಗೀಡಾಗ್ತಾರೆ. ಎರಡ್ ಸಾವಿರದ ಆರರಲ್ಲಿ ಮತ್ತೊಮ್ಮೆ ಈ ಹೋರಾಟ ಉಗ್ರ ರೂಪವನ್ನು ತಾಳುತ್ತದೆ, ಜಲಾ ಜನಾಂದೋಲನದ ರೂಪವನ್ನು ಪಡ್ಕೊಳ್ಳುತ್ತದೆ. ಅಲ್ಲಿಗೆ ರಾಜಪ್ರಭುತ್ವ ಕೊನೆಗೊಳ್ಳುತ್ತದೆ. ಎರಡ್ ಸಾವಿರದ ಎಂಟರಲ್ಲಿ ನೇಪಾಳದಲ್ಲಿ ಗಣರಾಜ್ಯ ವ್ಯವಸ್ಥೆ ಜಾರಿಯಾಯಿತು. ಎರಡ್ ಸಾವಿರದ ಹದಿನೈದರಲ್ಲಿ ನೇಪಾಳಕ್ಕೆ ಪ್ರಸ್ತೆ ಪ್ರತ್ಯೇಕ ಸಂವಿಧಾನವೂ ಕೂಡ ರಚನೆಯಾಯಿತು. ಅಲ್ಲಿವರೆಗೆ ಜಗತ್ತಿನ ಏಕೈಕ ಹಿಂದೂ ರಾಷ್ಟ್ರವಾಗಿದ್ದ Nepal ಅಂದಿನಿಂದ ಜಾತ್ಯತೀತ ರಾಷ್ಟ್ರವಾಯಿತು. ಆದ್ರೆ ಏನ್ ಮಾಡೋದು, ಅಲ್ಲಿ ಸ್ಟೇಬಲ್ ಗೌರ್ಮೆಂಟ್ ರಚನೆನೇ ಆಗ್ಲಿಲ್ಲ. ಕಳೆದ ಹದಿನೇಳು ವರ್ಷಗಳ ಅವಧಿಯಲ್ಲಿ ಹದಿಮೂರು ಸರ್ಕಾರಗಳು ಬಂದು ಹೋಗಿವೆ. ಹದಿನೇಳು ಹದಿಮೂರು ಸರ್ಕಾರಗಳು ಬದಲಾಗಿವೆ. ಭ್ರಷ್ಟಾಚಾರ, ನಿರುದ್ಯೋಗ, ಬಡತನ ಮತ್ತು ರಾಜಕೀಯ ಅಸ್ಥಿರತೆ ನೇಪಾಳದ ಯುವಕರನ್ನ ಕಾಡುತ್ತಿವೆ. ಯುವಕರು ತಮ್ಮ ಭವಿಷ್ಯವನ್ನ ಕಳೆದುಕೊಳ್ಳುತ್ತಿರುವುದರಿಂದ ಅವರ ಆಕ್ರೋಶ ಉಗ್ರಗೊಂಡಿದೆ. ದಶಕಗಳ ಆಕ್ರೋಶ ಸ್ಫೋಟಗೊಂಡಿದೆ. ಇಂದಿಗೆ ನಾಲ್ಕೈದು ತಿಂಗಳ ಹಿಂದೆ ನಮಗೆ ಪ್ರಜಾಪ್ರಭುತ್ವ ಬೇಡ, ರಾಜಪ್ರಭುತ್ವನೇ ಬೇಕು ಅಂತ ದೊಡ್ಡ ಹೋರಾಟ ನಡೆದದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಬಹುದಾಗಿದೆ. ಈಗ ನಾವು ನೇರವಾಗಿ ಈಗ ನಡೆಯುತ್ತಿರುವಂತ Z Generation ದಂಗೆ ವಿಷಯಕ್ಕೆ ಬರೋಣ. Z Generation ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರ ಅವಧಿಯಲ್ಲಿ ಜನಿಸಿದವರು.
ಅವರು ಪ್ರಸ್ತುತ ಹದಿಮೂರಿಂದ ಇಪ್ಪತ್ತೆಂಟು ವರ್ಷದ ಯುವಕರು. ಇವರು ಈ ದೇಶದ ಜನಸಂಖ್ಯೆಯ ದೊಡ್ಡ ಭಾಗ. Z Generation Nepal ದೇಶದ ಜನಸಂಖ್ಯೆಯ ದೊಡ್ಡ ಭಾಗ. ಅವರೆಲ್ಲ ಸಾಮಾಜಿಕ ಮಾಧ್ಯಮಗಳ ಬಳಕೆದಾರರು. ಹಾಗಾದ್ರೆ ಪ್ರಸ್ತುತ ನೇಪಾಳದ Z Generation ಪ್ರತಿಭಟನೆಯ ಮುಖ್ಯ ಟ್ರಿಗರ್ ಏನು ಅಂತ ನೋಡಿದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಆರಂಭದಲ್ಲಿ Nepal ಸರ್ಕಾರ ಫೇಸ್ಬುಕ್, ವಾಟ್ಸ್ಆಪ್, ಯೂಟ್ಯೂಬ್, ಟಿಕ್ಟಾಕ್ ಸೇರಿದಂತೆ ಇಪ್ಪತ್ತಾರು ಸಾಮಾಜಿಕ ಮಾಧ್ಯಮಗಳನ್ನ ಮಾಧ್ಯಮಗಳನ್ನ ನಿಷೇಧ ಮಾಡಿಬಿಡ್ತದೆ. ಸೋಷಿಯಲ್ ಮೀಡಿಯಾಗಳನ್ನ ನಿಷೇಧ ಮಾಡಿಬಿಡ್ತದೆ. ಇದು ಯುವಕರಿಗೆ ದೊಡ್ಡ ಆಘಾತ. ಯಾಕಂದ್ರೆ ಸಾಮಾಜಿಕ ಮಾಧ್ಯಮಗಳು ಅವರ ಉದ್ಯೋಗ, ಸಂಪರ್ಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲ ಅಂತ ಹೇಳ್ಬೋದು. ಇವುಗಳನ್ನ ನಿಷೇಧ ಮಾಡಲು ಸರ್ಕಾರ ಕೊಟ್ಟಂತ ಕಾರಣ ನಿಯಂತ್ರಣ ಮತ್ತು ಸೆನ್ಸರ್ಶಿಪ್. ಆದ್ರೆ ಸೋಷಿಯಲ್ ಮೀಡಿಯಾಗಳನ್ನ ನಿಯಂತ್ರಿಸುವ ಮೂಲಕ ಆ ಸರ್ಕಾರ ಆ ಯುವ ಸಮುದಾಯದ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತದೆ. ಅಲ್ಲಿಗೆ ಯುವ ಸಮುದಾಯ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಬಂಡೆದ್ದು ಬಿಟ್ಟಿದೆ. ಆದ್ರೆ ಇಷ್ಟು ದೊಡ್ಡ ಮಟ್ಟಿಗೆ ಸರ್ಕಾರ ವಿರುದ್ಧ ಪ್ರತಿಭಟನೆ ನಡೆಯೋದಕ್ಕೆ ಸೋಷಿಯಲ್ ಮೀಡಿಯಾ ನಿಷೇಧ ಒಂದು ತತ್ಕ್ಷಣದ ಕಾರಣ ಅಷ್ಟೇ ಅಂತ ಹೇಳ್ಬೋದು. ಅದೊಂದು ಮೇಲ್ನೋಟದ ಕಾರಣ ಅಂತ ಹೇಳ್ಬೋದು. ನಿಜವಾದ ಕಾರಣ ನೇಪಾಳದಲ್ಲಿ ಭ್ರಷ್ಟಾಚಾರ ಉತ್ತುಂಗದಲ್ಲಿದೆ. ನೆಪೋ ಕಿಡ್ಸ್, ನೆಪೋ ಕಿಡ್ಸ್ ಅಂದ್ರೆ ರಾಜಕಾರಣಿಗಳ ಮಕ್ಕಳು ಮತ್ತು ಸಂಬಂಧಿಕರು ಐಷಾರಾಮಿ ಜೀವನ ನಡೆಸುತ್ತಿದ್ರೆ, ಅದೇ ಸಂದರ್ಭದಲ್ಲಿ ಇನ್ನೊಂದು ಕಡೆಗೆ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಬಡತನ ತಾಂಡವಾಡ್ತಾ ಇದೆ, ಆರ್ಥಿಕ ಅಸಮಾನತೆ ಇದೆ, ರಾಜಕೀಯ ದಬ್ಬಾಳಿಕೆ ಇದೆ. ಪ್ರಧಾನಿಯಾಗಿದ್ದಂತ ಕೆ ಪಿ ಶರ್ಮಾ ಓಲಿ ಸರ್ಕಾರದ ಮೇಲಿರುವಂತಹ ಭ್ರಷ್ಟಾಚಾರದ ಆರೋಪಗಳು, ಸರ್ಕಾರಿ ಸಂಪತ್ತಿನ ದುರ್ಬಳಕೆ ಮತ್ತು ಯುವಕರ ಧ್ವನಿಯನ್ನ ಮುಚ್ಚಿ ಹಾಕುವ ಪ್ರಯತ್ನಗಳು ಈ ಆಕ್ರೋಶಕ್ಕೆ ಕಾರಣ ಅಂತ ಹೇಳ್ಬೋದು. ಇನ್ನು ಸಾಕು, ಎನಫ್ is enough ಅಂತ ಯುವಕರು ರೊಚ್ಚಿಗೆದ್ದಿದ್ದಾರೆ. ಉತ್ಸಾಹಭರಿತ ಯುವಕರು ರಸ್ತೆಗಿಳಿದು ಭ್ರಷ್ಟಾಚಾರವನ್ನ ನಿಲ್ಲಿಸಿ ನಮಗೆ ಉದ್ಯೋಗ ಕೊಡಿ ಅಂತ ಘೋಷಣೆಯನ್ನು ಕೂಗ್ತಿದ್ದಾರೆ. ಇದು ಒಂದು ಜಲಾನ್ ಜನಾಂದೋಲನದ ಶಕ್ತಿ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಎಂಟನೇ ತಾರೀಕಿನಂದು ಕಠ್ಮಂಡುವಿನಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಪ್ರಾರಂಭ ಆಯಿತು. ಯುವಕರು ಪ್ಲಕಾರ್ಡ್ಗಳೊಂದಿಗೆ ಬೀದಿಗಿಳಿತಾರೆ. ಭ್ರಷ್ಟಾಚಾರವನ್ನ ನಿಲ್ಲಿಸಿ, ಸಾಮಾಜಿಕ ಮಾಧ್ಯಮಗಳನ್ನು ಮರಳಿ ನೀಡಿ ಮುಂತಾದ ಸ್ಲೋಗನ್ಗಳೊಂದಿಗೆ ಬಂದಂತ ಯುವಕರು ಸರ್ಕಾರದ ವಿರುದ್ಧ ಹೋರಾಟವನ್ನು ಆರಂಭಿಸ್ತಾರೆ. ಆದರೆ ಇದಕ್ಕೆ ಸರ್ಕಾರ ಪ್ರತಿಕ್ರಿಯೆ ಸರ್ಕಾರದ ಪ್ರತಿಕ್ರಿಯೆ ಕಠಿಣವಾಗಿತ್ತು. ಪೊಲೀಸರು ಟಿಯರ್ ಗ್ಯಾಸ್ಗಳನ್ನ ಬಳಸಿದ್ರು, ರಬ್ಬರ್ ಬುಲೆಟ್ಗಳನ್ನ ಬಳಸಿದ್ರು ಮತ್ತು ನಿಜವಾದ ಗುಂಡುಗಳನ್ನು ಬಳಸಿ ದಂಗೆಯನ್ನು ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾರೆ. ಹ್ಯೂಮನ್ ರೈಟ್ಸ್ ವಾಚ್ ಪ್ರಕಾರ ಸೆಪ್ಟೆಂಬರ್ ಎಂಟರಂದು ಕನಿಷ್ಠ ಹತ್ತೊಂಬತ್ತು ಜನ ಸಾವನ್ನಪ್ಪಿದ್ರು, ಮುನ್ನೂರಕ್ಕೆ ಹೆಚ್ಚು ಜನ ಗಾಯಗೊಳ್ತಾರೆ. ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನಂದು ಪ್ರತಿಭಟನೆಗಳು ದೇಶವ್ಯಾಪಿ ಹಬ್ಬುತ್ತವೆ. ಕಠ್ಮಂಡುವಿನಲ್ಲಿ ಲಕ್ಷಾಂತರ ಜನ ಯುವಕರು ರಸ್ತೆಗಿಳಿತಾರೆ. ಸರ್ಕಾರಿ ಕಟ್ಟಡಗಳು, ರಾಜಕಾರಣಿಗಳ ಮನೆಗಳಿಗೆ ಬೆಂಕಿ ಹಚ್ಚಿದ್ರು. ಸುಪ್ರೀಂ ಕೋರ್ಟ್ ಮತ್ತು ಅಟಾರ್ನಿ ಜನರಲ್ ಕಚೇರಿ ಇರುವಂತ ಸಿಂಗ್ ದರ್ಬಾರ್ ಮತ್ತು ಪಾರ್ಲಿಮೆಂಟ್ ಕಟ್ಟಡಕ್ಕೆ ಬೆಂಕಿ ಹಚ್ಚಲಾಯಿತು. ಪೊಲೀಸ್ ಮತ್ತು ಸೇನೆಯೊಂದಿಗೆ ಸಂಘರ್ಷದಲ್ಲಿ ಸಾವಿರಕ್ಕೂ ಹೆಚ್ಚು ಜನ ಗಾಯಗೊಂಡ್ರು ಕೂಡ ಯುವಕರು ಜಗ್ಗಲಿಲ್ಲ. ಇದು ನಮ್ಮ ಕ್ರಾಂತಿ, ಇದು ನಮ್ಮ ಸರದಿ ಅಂತ ಮುನ್ನುಗ್ತಾನೆ ಇದ್ದಾರೆ, ಮುನ್ನುಗ್ತಾನೆ ಇದ್ದಾರೆ.
ಈ ಪ್ರತಿಭಟನೆಗೆ ಹೆದರಿ ಪ್ರಧಾನಿ ಓಲಿ ರಾಜೀನಾಮೆ ನೀಡಿದರು. ಹೆಲಿಕಾಪ್ಟರ್ನಲ್ಲಿ ಪಲಾಯನ ಮಾಡಬೇಕಾಯಿತು. ಜೈಲುಗಳಲ್ಲಿ ದಂಗೆ ಪ್ರಾರಂಭವಾಗಿ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಕೈದಿಗಳು ಜೈಲಿನಿಂದ ಪಲಾಯನ ಮಾಡ್ತಾರೆ. ಕರ್ಫ್ಯೂ ಜಾರಿ ಮಾಡಲಾಗಿದ್ರು ಕೂಡ ಯುವಕರು ಆ ಕರ್ಫ್ಯೂವನ್ನ ಉಲ್ಲಂಘಿಸ್ತಾರೆ. ಸೆಪ್ಟೆಂಬರ್ ಹತ್ತನೇ ತಾರೀಕಿನಂದು ಸೇನೆ ರಸ್ತೆಗಳನ್ನು ನಿಯಂತ್ರಿಸ್ತದೆ. ಆದರೆ ಪ್ರತಿದಿನ ಹೊಸ ತಿರುವುಗಳೊಂದಿಗೆ ಆಕ್ರೋಶ ಮುಂದುವರೆದಿದೆ, ಆಕ್ರೋಶ ಮುಂದುವರೆದಿದೆ. ಇದು ಒಂದು ಬಿರುಗಾಳಿಯಂತಹ ಬೆಳವಣಿಗೆ. ವೈರಲ್ ವಿಡಿಯೋ ಒಂದನ್ನು ನೀವೆಲ್ಲ ನೋಡಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. Nepal ದ ಹಣಕಾಸು ಸಚಿವರನ್ನ ಓಡಿಸಿ ಬಟ್ಟೆ ಬಿಚ್ಚಿ ನದಿಗೆ ತಳ್ಳಲಾಗ್ತದೆ. ಇನ್ನೊಂದು ವಿಡಿಯೋವನ್ನು ನೀವು ನೋಡಿರ್ಬೋದು. Nepal ದ ಯುವಕ ಹೇಳ್ತಾನೆ, ನಾವು ಭ್ರಷ್ಟಾಚಾರದಿಂದ ಬೇಸತ್ತಿದ್ದೇವೆ, ನಮ್ಮ ನಾಯಕರು ತಮ್ಮ ಕುಟುಂಬಕ್ಕೆ ಎಲ್ಲವನ್ನ ನೀಡ್ತಾರೆ, ನಮಗೆ ಏನೂ ಇಲ್ಲ, ಇದು ನಮ್ಮ ಹೋರಾಟ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ಇಂಥ ಪ್ರತಿಭಟನೆಗಳು ಕೇವಲ Nepal ಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಂಡೋನೇಷ್ಯಾ, ಶ್ರೀಲಂಕಾ, ಬಾಂಗ್ಲಾದೇಶದಂತಹ ದೇಶಗಳಲ್ಲಿ ಕೂಡ ಇಂಥ ಇಂಥವುಗಳನ್ನ ನೋಡಬಹುದಾಗಿದೆ. ಇಂಥ ದಂಗೆಗಳು ನಡೆದಾಗ ಸಾಮಾನ್ಯವಾಗಿ ಒಂದು ಸಂಶಯ ಹುಟ್ಕೊಳ್ಳುತ್ತದೆ, ಈ ದಂಗೆಯಲ್ಲಿ ಬೇರೆ ಯಾವುದಾದ್ರೂ ದೇಶದ ಕೈವಾಡ ಇರಬಹುದು ಅಂತ. Nepal ದಲ್ಲೂ ಕೂಡ ಚೀನಾ, ಅಮೆರಿಕ ದೇಶದ ಕೈವಾಡ ಇರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಇದೆಲ್ಲಕ್ಕೂ ಹೊರತಾಗಿ ನಿಜವಾಗಿಯೂ Nepal ದಲ್ಲಿ ಉಳ್ಳವರ ಹೇಸಿಗೆ ತರಿಸುವಂತ ಆಡಂಬರ, ಅಧಿಕಾರ ಮಾಡುವವರ ಭ್ರಷ್ಟಾಚಾರ, ವ್ಯಾಪಕ ನಿರುದ್ಯೋಗ, ಇವುಗಳೇ Nepal ದಲ್ಲಿ ಉಂಟಾಗಿರುವ ಅಶಾಂತಿಗೆ ಕಾರಣ ಅಂತ ನೀವೇನಾದ್ರೂ ನಂಬಿದ್ರೆ ಅದರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಆದ್ರೆ ಜಾಗತಿಕ ರಾಜಕಾರಣದ ಅರಿವಿದ್ದವರಿಗೆ ಈ ದಂಗೆ ಬೇರೆಯದ್ದೇ ಕಥೆಯನ್ನು ಸೂಚಿಸಿದರೆ ಅದರಲ್ಲೂ ಕೂಡ ಯಾವುದೇ ಅಚ್ಚರಿ ಇಲ್ಲ. ಚೀನಾ ದೇಶಕ್ಕೆ ಹತ್ತಿರವಾಗಿದ್ದಂತ Nepal ದ ಪ್ರಧಾನಿ ಓಲಿ ಅಧಿಕಾರ ಕಳೆದುಕೊಂಡಿದ್ದಾರೆ. ಆ ಮನುಷ್ಯ ಈ Z Generation ಕೋಪಕ್ಕೆ ತುತ್ತಾಗ್ತಾರೆ. Z Generation ಕ್ರಾಂತಿ ಮಹತ್ತರವಾದುದು ಅಂತ ಮಾಧ್ಯಮಗಳು ಅಬ್ಬರಿಸುತ್ತಿವೆ. Nepal ಸರ್ಕಾರ ಏಕಾಏಕಿಯಾಗಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ದು ಈ ತ್ವರಿತ ಕ್ರಾಂತಿಗೆ ನಾಂದಿ ಹಾಡಿತು ಅಂತ ಹೇಳ್ತಾ ಇದ್ದಾರೆ. Z Generation ತಮ್ಮ ವಾಕ್ ಸ್ವಾತಂತ್ರ್ಯ ಮರಳಿ ಪಡೆಯಲು ರೊಚ್ಚಿಗೆದ್ದರು ಕೂಡ ನಿರುದ್ಯೋಗದಿಂದ ಹತಾಶಗೊಂಡ, ಭ್ರಷ್ಟಾಚಾರದಿಂದ ಬೇಸತ್ತ ಯುವಜನತೆ ಸೋಷಿಯಲ್ ಮೀಡಿಯಾ ಬ್ಯಾನ್ ವಿರುದ್ಧ ಕಿಚ್ಚಿನಂತೆ ವರ್ತಿಸಿದೆ. ಮುಂದೆ ಸಾಗಿ ನೋಡಿದ್ರೆ ನಮಗೆ ಮತ್ತೊಂದು ವಿಷಯ ಸ್ಪಷ್ಟವಾಗ್ತದೆ. ಓಲಿಯವರ ಎಕ್ಸಿಟ್ ನಿಂದ ತೆರವಾದ ಪ್ರಧಾನಿ ಪಟ್ಟಕ್ಕೆ ಯುವಕ ಬಾಲೆನ್ ಶಾ ಬರುವುದು ಸಾಕಷ್ಟು ಖಚಿತವಾಗಿದೆ. ಉದಾಹರಣೆಗೆ ಬಾಂಗ್ಲಾದಲ್ಲಿ ಯುನಿಸ್ ಅಧಿಕಾರಕ್ಕೆ ಬಂದಂತೆ Nepal ದ ಮುಂದಿನ ಪ್ರಧಾನಿ ಆಗುವ ಸಾಧ್ಯತೆ ಇರುವ ಬಾಲೆನ್ ಶಾ ಕರ್ನಾಟಕದ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಮಹಾವಿದ್ಯಾಲಯದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ Nepal ದಲ್ಲಿ ರ್ಯಾಪರ್ ಆಗಿ ಹೆಸರು ಮಾಡಿದವರು. ಮುಂದೆ ಕಠ್ಮಂಡು ಮೇಯರ್ ಆಗಿ ಕೂಡ ಕೆಲಸವನ್ನ ಮಾಡಿದವರು. ಭಾರತದ ಬಗ್ಗೆ ಆತನಿಗೆ ಅಷ್ಟೊಂದು ಒಲವೇನಿಲ್ಲ. ಭಾರತದ ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಸಿಕ್ಕಿಂ ಒಳಗೊಂಡ ಅಖಂಡ Nepal ಕನಸು ಕಾಣ್ತಿರುವಂತಹ ಬಾಲೆನ್ ಅಮೆರಿಕಕ್ಕೆ ಅತ್ಯಂತ ಆಪ್ತವಾಗಿರ್ತಕ್ಕಂಥ ವ್ಯಕ್ತಿ. ಇನ್ನೊಂದು ಕಡೆ ನೋಡೋದಾದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ Nepal ಭಯಾನಕ ಭೂಕಂಪವೊಂದಕ್ಕೆ ತುತ್ತಾಗಿತ್ತು. ಆಗ ಸೂರು ಆಪ್ತರನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ಲಕ್ಷಾಂತರ ಸಂತ್ರಸ್ತರಿಗೆ ನೆರವು ನೀಡಿದ್ದು ಹಮಿ Nepal ಎಂಬ ಎನ್ ಜಿ ಒ.
ಸುಡಾನ್ ಗುರುಂಗ್ ಎಂಬಾತ ಇದರ ಸ್ಥಾಪಕ. ಈ ಎನ್ ಜಿ ಒ ಸಣ್ಣದಾಗಿ ಶುರುವಾದರೂ ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೀತದೆ. ಈ ಸಂಸ್ಥೆಗೆ ವಿದೇಶಿ ಫಂಡ್ ಹರಿದು ಬರುತ್ತದೆ. ನೇಪಾಳದ ಪರಮಭ್ರಷ್ಟರು, ಆರ್ಮ್ಸ್ ಡೀಲರ್ಗಳು ಕೂಡ ಈ ಎನ್ ಜಿ ಒಗೆ ಧಾರಾಳವಾಗಿ ದಾನ ನೀಡಿದ್ದಾರೆ. ಇವತ್ತೇ ನೇಪಾಳದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಗೆ ಕರೆ ನೀಡಿದ್ದೇ ಇದೇ ಹಮಿ Nepal ಎಂಬ ಒಂದು ಎನ್ ಜಿ ಒ, ಒಂದು ಸರ್ಕಾರೇತರ ಸಂಸ್ಥೆ. ಈ ಎಲ್ಲ ಘಟನೆಗಳನ್ನು ನೋಡಿದಾಗ ನೇಪಾಳದಲ್ಲಿ ನಡೀತಾ ಇರೋದು everything is so well planned ಅಂತ ಹೇಳ್ಬೋದಾಗಿದೆ. ಸೋಷಿಯಲ್ ಮೀಡಿಯಾ ಪ್ರಪಂಚದಲ್ಲಿ ಬಹಳಷ್ಟು ಕ್ರಾಂತಿಗಳಿಗೆ ಉತ್ತೇಜನ ನೀಡಿದೆ. ಅರೇಬಿಯನ್ ಸ್ಟ್ರಿಂಗ್, ಜಾಸ್ಮಿನ್ ಕ್ರಾಂತಿ, ಬಾಂಗ್ಲಾದೇಶದ ಕ್ಷಿಪ್ರ ಕ್ರಾಂತಿ ಹಿಂದೆ ಸೋಷಿಯಲ್ ಮೀಡಿಯಾ ಸಕ್ರಿಯವಾಗಿದ್ದು ಎದ್ದು ಕಾಣ್ತದೆ. ಆದ್ರೆ ಈ ಎಲ್ಲಾ ಕ್ರಾಂತಿಗಳು ಅಮೆರಿಕ ಕೈಗೊಂಬೆ ರೆಜಿಮ್ಗಳನ್ನು ಸ್ಥಾಪಿಸಲು ಬಳಸಿಕೊಳ್ಳಲಾಯಿತು ಎಂಬುದು ಗಮನಿಸಬೇಕಾದ ವಿಷಯ. ಈಜಿಪ್ಟು, ಲಿಬಿಯಾ, ಟ್ಯುನೀಸಿಯಾ, ಇರಾಕ್ನಲ್ಲಿ ಯಶಸ್ವಿಯಾದ ಅಮೆರಿಕ ಇತ್ತೀಚೆಗೆ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತೀಗ ನೇಪಾಳದಲ್ಲೂ ಕೂಡ ಯಶಸ್ಸನ್ನ ಸಾಧಿಸಿದೆ. ಭಾರತ, ಚೀನಾ, ರಷ್ಯಾವನ್ನ ಸ್ಟ್ರಾಟಜಿಕ್ ಆಗಿ ನಿಯಂತ್ರಿಸಲು ಅಮೆರಿಕಕ್ಕೆ ಬಾಂಗ್ಲಾ, ಪಾಕಿಸ್ತಾನ ಮತ್ತು Nepal ಅತ್ಯವಶ್ಯಕ. ನಮ್ಮ ಸುತ್ತಮುತ್ತಲ ರಾಷ್ಟ್ರಗಳಲ್ಲಿ ಇಷ್ಟೆಲ್ಲ ಅಸ್ಥಿರತೆ, ಅರಾಜಕತೆ ತಾಂಡವಾಡುತ್ತಿರುವಾಗ, ನಮ್ಮ ಮಿತ್ರರು ಕಾಣೆಯಾಗಿ ವೈರಿಗಳೇ ನಮ್ಮನ್ನು ಸುತ್ತುವರೆದಿರುವಾಗ ಭಾರತ ಮತ್ತಷ್ಟು ಒಳಗಿನಿಂದ ಬಲಿಷ್ಠವಾಗಬೇಕು. ಸೌಹಾರ್ದತೆಗೆ ಆದ್ಯತೆ ನೀಡಿ ದೇಶದ ಜನರನ್ನ ಒಗ್ಗೂಡಿಸಬೇಕು. ಭಾರತ ಸ್ವಾವಲಂಬನೆ ಕಡೆಗೆ ಹೆಜ್ಜೆ ಹಾಕಬೇಕು. ನೇಪಾಳದಲ್ಲಿ ಪ್ರತಿಭಟನೆ ಮಾಡುತ್ತಿರುವ ಯುವಕರ ಕೆಲ ಬೇಡಿಕೆಗಳ ಬಗ್ಗೆ ಗಮನ ಹರಿಸಿದಾಗ ಬಹಳ ಮುಖ್ಯವಾಗಿರೋದು ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ದೇಶದ ಪ್ರಜೆಗಳಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸಬೇಕು ಮತ್ತು ರಾಜಕೀಯ ಹುದ್ದೆಗಳಿರುವವರಿಗೂ ಕೂಡ ನಿವೃತ್ತಿ ವಯಸ್ಸನ್ನು ನಿಗದಿಗೊಳಿಸಬೇಕು. ನಿಜವಾಗಿಯೂ ಇವು ಆಗಬೇಕಾದ ಕೆಲಸಗಳು. ಯುವಕರ ಬೇಡಿಕೆಯಲ್ಲಿ ಯಾವುದೇ ತಪ್ಪು ಕೂಡ ಕಾಣಿಸುತ್ತಿಲ್ಲ. ಈ ಪ್ರತಿಭಟನೆಯಲ್ಲಿ ಬೇರೆ ಯಾವುದೋ ದೇಶದ ಕೈವಾಡ ಇದೆ ಅಂತ ಅನಿಸಿದ್ರು ಕೂಡ ನೇಪಾಳದ ರಾಜಕಾರಣಿಗಳು ಇದನ್ನು ಅಲ್ಲಿನ ಜನರನ್ನು ಶೋಷಣೆ ಮಾಡಿದ್ದು ಸುಳ್ಳಲ್ಲ. ಚಾಣಕ್ಯ ಹೇಳಿದ ಮಾತೊಂದು ಇಲ್ಲಿ ನೆನಪಾಗ್ತದೆ ನನಗೆ. ಪ್ರಜೆಗಳನ್ನು ಬಿಕಾರಿಯಂತೆ ಮಾಡಿದ ರಾಜನನ್ನು ಪ್ರಜೆಗಳು ಒಂದಲ್ಲ ಒಂದು ದಿನ ಬಿಕಾರಿಯಂತೆ ಓಡಿಸುತ್ತಾರೆ. ಇದು ನೇಪಾಳದಲ್ಲಿ ಸತ್ಯವಾಗಿದೆ. ನೇಪಾಳದ ಈ ಹೋರಾಟ ಭಾರತದ ರಾಜಕಾರಣಿಗಳಿಗೆ ಪಾಠವಾಗಲಿ. ನಮ್ಮ ದೇಶದ ಯುವಕರು ಹೋರಾಟ ಮಾಡಬೇಕಾಗಿದೆ, ಮಾಡ್ಲಿ. ಆದ್ರೆ ಯಾವತ್ತಿಗೂ ಕೂಡ ಹಿಂಸಾತ್ಮಕ ಹೋರಾಟ ಎಂದಿಗೂ ಒಳ್ಳೆಯದಲ್ಲ. ದೇಶದ ಆಸ್ತಿ ಪಾಸ್ತಿಗಳ ಹಾನಿ ಯಾವತ್ತಿಗೂ ಕೂಡ ದೇಶದ ಜನಸಾಮಾನ್ಯರಿಗೆ ಹೊರೆಯಾಗುವಂಥದ್ದು ಸತ್ಯ. ಆತ್ಮೀಯರೇ, ಇಲ್ಲಿವರೆಗೆ ವಿಡಿಯೋವನ್ನ ವೀಕ್ಷಿಸಿದಿರಿ. ಈ ವಿಡಿಯೋದ ಬಗ್ಗೆ, ನೇಪಾಳದಲ್ಲಿ ನಡೆಯುತ್ತಿರುವಂತಹ ಹೋರಾಟದ ಬಗ್ಗೆ ನಿಮಗೆ ಏನ್ ಅನಿಸ್ತದೆ ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಜೊತೆಗೆ ನಿಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಿದ್ರೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿದ್ರೆ ಆ ಗ್ರೂಪ್ಗಳಿಗೆ ಕೂಡ ವಿಡಿಯೋದ ಲಿಂಕ್ ಅನ್ನು ಶೇರ್ ಮಾಡಿ ನೆನೆಸ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದರ ಮೂಲಕ ನಮ್ಮ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ವಿನಂತಿಸಿಕೊಳ್ತಾ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.